Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಈಗ ಬಿಜೆಪಿ ನಾಯಕರು JDS ನಾಯಕರ ಮೇಲೆ ನೇರವಾಗಿ ಆರೋಪವನ್ನು ಮಾಡಿದ್ದಾರೆ, ಡಿ ಕೆ she ಅವರೇ ಇದರ ಹಿಂದಿರುವಂತ ಕರ್ತೃ ಅಂತ. ಅಂದ್ರೆ ಇದಕ್ಕೆ ನೀವೇನಂತಿದ್ದೀರಾ?
ಈಗ ಬಹುತೇಕ ಈಗ ಅವ್ರು ಹೇಳಿರ್ತಕ್ಕಂಥದ್ದು, ಅವ್ರು ಮಾತಾಡಿರ್ತಕ್ಕಂಥ ಮಾತು ರೆಕಾರ್ಡ್ ಆಗಿರ್ತಕ್ಕಂಥದ್ದು ಬಿಟ್ಟಿದ್ದಾರೆ. ಇನ್ನೂ ಹಲವಾರು ವಿಚಾರಗಳಿದೆ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಬಹುತೇಕ ಇದಕ್ಕೆ ಇದರಿಂದ ಈ ರಾಜ್ಯ ಸರ್ಕಾರದಿಂದ ನ್ಯಾಯ ಸಿಗುವಂಥ ಲಕ್ಷಣ ಕಾಣ್ತಾ ಇಲ್ಲ. ಇದನ್ನು ಸಿ ಬಿ ಐಗೆ ವಹಿಸಿ, ಇಲ್ಲ ಸುಪ್ರೀಂ ಕೋರ್ಟಾರು ಮಧ್ಯಪ್ರವೇಶ ಮಾಡಿ, ಕೋರ್ಟ್ ಮುಖಾಂತರಾರು ಇದು ಸಿ ಬಿ ಐ ಮೇಲೂ ನಂಬಿಕೆ ಇಲ್ಲ ಅಂದರೆ ಸುಪ್ರೀಂ ಕೋರ್ಟೇ ಮಧ್ಯಪ್ರವೇಶ ಮಾಡಿ ಇವತ್ತು ನ್ಯಾಯ ಕೊಡಿಸ್ಬೇಕು ಅಂತಕ್ಕಂಥದ್ದು, ಅದರಲ್ಲೂ ವಿಶೇಷವಾಗಿ ಈ ನಾಡಿನ ಹೆಣ್ಣುಮಕ್ಳ ವಿಚಾರದಲ್ಲಿ ಅವ್ರಿಗೆ ನ್ಯಾಯ ಸಿಗಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ.
Revanna, Prajwal Revanna ಅವರು
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ಯಾವಾಗ ಬರ್ಬೋದು? ಯಾಕಂದ್ರೆ ವಿಚಾರಣೆ ಕೂಡ
ಈಗ ಬಹುತೇಕ ಅದು ಯಾರ ಸಂಪರ್ಕಕ್ಕೂ ಸಿಗ್ತಾ ಇಲ್ಲ. ಆ ಸಂಪರ್ಕ ಸಿಕ್ಕಿದ ತಕ್ಷಣ ಕರೆಸುವಂಥ ಒಂದು ವ್ಯವಸ್ಥೆ ಮಾಡಲಿಕ್ಕೂ ಅವ್ರ ಇಡೀ ಕುಟುಂಬ ಒದ್ದಾಡ್ತಾ ಇದೆ. ಆ ನಿಟ್ಟಿನಲ್ಲಿ ತಕ್ಷಣ ಕರೆಸುವಂಥ ಕೆಲಸ ಆಗುತ್ತೆ.
ಇವರು Revanna ಪ್ರಜ್ವಲ್ Revanna ಅವರು ಹೇಳಿದ್ರು, ನನ್ನ ವಿರುದ್ಧನೂ ಕೂಡ ಷಡ್ಯಂತ್ರ ಮಾಡಿದ್ದಾರೆ.
ನೂರಕ್ಕೆ ನೂರು ಭಾಗ ಮೊದಲನೇ ಕೇಸ್ ಆಗುತ್ತೆ, ಆ ಕೇಸಲ್ಲಿ ಯಾವುದೇ ಸೆಕ್ಷನ್ ಇಲ್ಲ, ಪೊಲೀಸ್ ಸ್ಟೇಷನ್ ಬಿಡ್ತಾರೆ ಅಂತ ಗೊತ್ತಾಗಿ ಇವತ್ತು ಸುಳ್ಳು ಒಂದು ಕೇಸನ್ನು ರಿಜಿಸ್ಟ್ರ್ ಮಾಡಿ, ಕಿಡ್ನಾಪ್ ಕೇಸ್ ಮಾಡಿ ಇವತ್ತು ಅವ್ರನ್ನ ಜೈಲಿಗೆ ಕಳಿಸುವಂಥದ್ದು ಮಾಡಿ, ಇವತ್ತು ಆ ತೊಂಬತ್ತೊಂದು ವಯಸ್ಸಾಗಿರ್ತಕ್ಕಂಥ ದೇವೇಗೌಡರು ಚೆನ್ನಮ್ಮರು ಅವ್ರ ವೇದನೆಯನ್ನು ನಾವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಕೆಲ್ಸಕ್ಕೆ ಬಾರ್ದಂಥ ವಿಚಾರಗಳಲ್ಲಿ ಇಂಥ ಇನ್ವಾಲ್ವ್ ಮಾಡಿ ಯಾರು ತಪ್ಪು ಮಾಡಿದ್ರೆ ಶಿಕ್ಷೆ ಆಗಲಿ, ಅದು ಒಂದು ಕಡೆ. ಇಂಥ ವಿಚಾರದಲ್ಲಿ ಇವ್ರು ನಡ್ಕೊಂಡಿರ್ತಕ್ಕಂಥದ್ದು ನಿಜವಾಗ್ಲೂ ತಲೆ ತಗ್ಗಿಸುವಂಥ ವಿಚಾರ.
ಹೋರಾಟದಲ್ಲಿ ಬಿಜೆಪಿಯವರು ಭಾಗವಹಿಸ್ತಾರಾ ಅಥವಾ ನೀವು ಮಾತ್ರ ಮಾಡ್ತೀರಾ?
ಬಹುತೇಕ ಎಲ್ಲ ಈಗ ಇವತ್ತು ನರೇಂದ್ರ ಮೋದಿಜಿಯವರು ಕಳಂಕ ತರುವಂಥ ಒಂದು ವಿಚಾರವನ್ನು ಇದೊಂದು ಪ್ಲ್ಯಾಟ್ ಮಾಡಿದ್ದಾರೆ ಅಂತಕ್ಕಂಥದ್ದು ಗೊತ್ತಾಗ್ತಾ ಇದೆ. ಬಹುತೇಕ ಎಲ್ಲರೂ ಸೇರಿ ಇವತ್ತು ಈ ದೇಶದ ಬಗ್ಗೆ ಅಭಿಮಾನ ಇರ್ತಕ್ಕಂಥವ್ರು ಎಲ್ಲರೂ ಸೇರಿ ಮಾಡಬೇಕಾಗುತ್ತೆ.
ಈಗ ಬಿಜೆಪಿ ನಾಯಕರು JDS ನಾಯಕರ ಮೇಲೆ ನೇರವಾಗಿ ಆರೋಪವನ್ನು ಮಾಡಿದ್ದಾರೆ, ಡಿ ಕೆ she ಅವರೇ ಇದರ ಹಿಂದಿರುವಂಥ ಕರ್ತೃ ಅಂತ. ಅಂದ್ರೆ ಇದಕ್ಕೆ ನೀವೇನಂತಿದ್ದೀರಾ?
ಈಗ ಬಹುತೇಕ ಈಗ ಅವ್ರು ಹೇಳಿರ್ತಕ್ಕಂಥದ್ದು, ಅವ್ರು ಮಾತಾಡಿರ್ತಕ್ಕಂಥ ಮಾತು ರೆಕಾರ್ಡ್ ಆಗಿರ್ತಕ್ಕಂಥದ್ದು ಬಿಟ್ಟಿದ್ದಾರೆ. ಇನ್ನೂ ಹಲವಾರು ವಿಚಾರಗಳಿದೆ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಬಹುತೇಕ ಇದಕ್ಕೆ ಇದರಿಂದ ಈ ರಾಜ್ಯ ಸರ್ಕಾರದಿಂದ ನ್ಯಾಯ ಸಿಗುವಂಥ ಲಕ್ಷಣ ಕಾಣ್ತಾ ಇಲ್ಲ. ಇದನ್ನು ಸಿ ಬಿ ಐಗೆ ವಹಿಸಿ, ಇಲ್ಲ ಸುಪ್ರೀಂ ಕೋರ್ಟಾರು ಮಧ್ಯಪ್ರವೇಶ ಮಾಡಿ, ಕೋರ್ಟ್ ಮುಖಾಂತರಾರು ಇದು ಸಿ ಬಿ ಐ ಮೇಲೂ ನಂಬಿಕೆ ಇಲ್ಲ ಅಂದರೆ ಸುಪ್ರೀಂ ಕೋರ್ಟೇ ಮಧ್ಯಪ್ರವೇಶ ಮಾಡಿ ಇವತ್ತು ನ್ಯಾಯ ಕೊಡಿಸ್ಬೇಕು ಅಂತಕ್ಕಂಥದ್ದು, ಅದರಲ್ಲೂ ವಿಶೇಷವಾಗಿ ಈ ನಾಡಿನ ಹೆಣ್ಣುಮಕ್ಳ ವಿಚಾರದಲ್ಲಿ ಅವ್ರಿಗೆ ನ್ಯಾಯ ಸಿಗಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ.
Revanna, Prajwal Revanna ಅವರು ಯಾವಾಗ ಬರ್ಬೋದು?
ವಿಚಾರಣೆ ಕೂಡ ಆಗರ
ಈಗ ಬಹುತೇಕ ಅದು ಯಾರ ಸಂಪರ್ಕಕ್ಕೂ ಸಿಗ್ತಾ ಇಲ್ಲ. ಆ ಸಂಪರ್ಕ ಸಿಕ್ಕಿದ ತಕ್ಷಣ ಕರೆಸುವಂಥ ಒಂದು ವ್ಯವಸ್ಥೆ ಮಾಡಲಿಕ್ಕೂ ಅವ್ರ ಇಡೀ ಕುಟುಂಬ ಒದ್ದಾಡ್ತಾ ಇದೆ. ಆ ನಿಟ್ಟಿನಲ್ಲಿ ತಕ್ಷಣ ಕರೆಸುವಂಥ ಕೆಲಸ ಆಗುತ್ತೆ.
ಓಕೆ, ಇವರು Revanna ಪ್ರಜ್ವಲ್ Revanna ಅವರು ಹೇಳಿದ್ರು ನನ್ನ ವಿರುದ್ಧನೂ ಕೂಡ ಷಡ್ಯಂತ್ರ ಮಾಡಿದ್ದಾರೆ ಅಂತ.
ನೂರಕ್ಕೆ ನೂರು ಭಾಗ ಮೊದಲನೇ ಕೇಸ್ ಆಗುತ್ತೆ, ಆ ಕೇಸಲ್ಲಿ ಯಾವುದೇ ಸೆಕ್ಷನ್ ಇಲ್ಲ, ಪೊಲೀಸ್ ಸ್ಟೇಷನ್ ಬಿಡ್ತಾರೆ ಅಂತ ಗೊತ್ತಾಗಿ ಇವತ್ತು ಸುಳ್ಳು ಒಂದು ಕೇಸನ್ನು ರಿಜಿಸ್ಟ್ರ್ ಮಾಡಿ ಕಿಡ್ನಾಪ್ ಕೇಸ್ ಮಾಡಿ ಇವತ್ತು ಅವ್ರನ್ನ ಜೈಲಿಗೆ ಕಳಿಸುವಂಥದ್ದು ಮಾಡಿ ಇವತ್ತು ಆ ತೊಂಬತ್ತೊಂದು ವಯಸ್ಸಾಗಿರ್ತಕ್ಕಂಥ ದೇವೇಗೌಡರು ಚೆನ್ನಮ್ಮರು ಅವ್ರ ವೇದನೆಯನ್ನು ನಾವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಕೆಲ್ಸಕ್ಕೆ ಬಾರ್ದಂಥ ವಿಚಾರಗಳಲ್ಲಿ ಇಂಥ ಇನ್ವಾಲ್ವ್ ಮಾಡಿ ಯಾರು ತಪ್ಪು ಮಾಡಿದ್ರೆ ಶಿಕ್ಷೆ ಆಗಲಿ, ಅದು ಒಂದು ಕಡೆ. ಇಂಥ ವಿಚಾರದಲ್ಲಿ ಇವ್ರು ನಡ್ಕೊಂಡಿರ್ತಕ್ಕಂಥದ್ದು ನಿಜವಾಗ್ಲೂ ತಲೆ ತಗ್ಗಿಸುವಂಥ ವಿಚಾರ.
ನಿಮ್ಮ ಹೋರಾಟದಲ್ಲಿ ಬಿಜೆಪಿಯವರು ಭಾಗವಹಿಸ್ತಾರಾ ಅಥವಾ ನೀವು ಮಾತ್ರ ಮಾಡ್ತೀರಾ?
ಬಹುತೇಕ ಎಲ್ಲ ಪ ಈಗ ಇವತ್ತು ನರೇಂದ್ರ ಮೋದಿಜಿಯವರು ಕಳಂಕ ತರುವಂಥ ಒಂದು ವಿಚಾರವನ್ನು ಇದೊಂದು ಪ್ಲ್ಯಾಟ್ ಮಾಡಿದ್ದಾರೆ ಅಂತಕ್ಕಂಥದ್ದು ಗೊತ್ತಾಗ್ತಾ ಇದೆ. ಬಹುತೇಕ ಎಲ್ಲರೂ ಸೇರಿ ಇವತ್ತು ಈ ದೇಶದ ಬಗ್ಗೆ ಅಭಿಮಾನ ಇರ್ತಕ್ಕಂಥವ್ರು ಎಲ್ಲರೂ ಸೇರಿ ಮಾಡಬೇಕಾಗುತ್ತೆ.
ಈ ವಿಚಾರದಲ್ಲಿ ಒಂದಷ್ಟು J D S M L ಎಗಳಿಗೂ ಕೂಡ ಮುಜುಗರ ಆಗಿದೆ ಅನ್ನುವಂಥ ನಿಟ್ಟಿನಲ್ಲಿ ಪಕ್ಷ ಬಿಡ್ತಾರೆ ಅನ್ನುವಂಥ ವಿಚಾರ ಇತ್ತು.
ಒಂದ್ ಸ್ವಲ್ಪ.
ಆ ವಿಚಾರ.
ಅವೆಲ್ಲ ಅವೆಲ್ಲ ಸುಳ್ಳು ಕತೆ, ಸುಳ್ಳು ಕತೆ. ಇವತ್ತು ಯಾರ್ಯಾರು ಮುಜುಗರ ಆಗಿದೆ ಏನು ಅಂತಕ್ಕಂಥದ್ದು ಇನ್ನು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಇನ್ನೂ ಗೊತ್ತಾಗುತ್ತೆ. ದಯಮಾಡಿ ಅಲ್ಲಿ ತನಕ ಎಲ್ಲ ಕಾಯೋಣ. Thank you sir.
Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.